ಜಮಖಂಡಿ ನಗರದ ಸಿಪಿಐ ಮಲ್ಲಪ್ಪ ಮಡ್ಡಿಯವರ ನೇತೃತ್ವದಲ್ಲಿ ಬೃಹತ್ ಕಾರ್ಯಾಚರಣೆ ನಡೆದಿದೆ. ಜಮಖಂಡಿ ನಗರದಲ್ಲಿ ವಾಹನ ಕಳ್ಳತನ ಮಾಡುತ್ತಿದ್ದ ಖದೀಮರನ್ನ ಬಂಧಿಸುವಲ್ಲಿ ಜಮಖಂಡಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸಂಶಯಾಸ್ಪದವಾಗಿ ಮೂರು ಮೋಟಾರ್ ಸೈಕಲ್ಗಳ ಮೇಲೆ ಜಮಖಂಡಿ ಕಡೆಯಿಂದ ಮುಧೋಳ ಕಡೆಗೆ ಹೊರಟಿದ್ದ ಖದೀಮರನ್ನ ಹೆಡೆಮುರಿ ಕಟ್ಟುವಲ್ಲಿ ಜಮಖಂಡಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. 4.5 ಲಕ್ಷಕ್ಕೂ ಅಧಿಕ ಕಿಮ್ಮತ್ತಿನ ಒಂಬತ್ತು ಬೈಕ್ಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮಹಾರಾಷ್ಟ್ರದ ಕೇಜ್ ಗ್ರಾಮದ ದತ್ತಾ ನಾಮದೇವ್ ಸದ್ಯ ಗುಮೂಡಲ್ಗಿ ತಾಲೂಕಿನ ಅವರಾದಿ ಗ್ರಾಮದ ನಿವಾಸಿಯಾಗಿದ್ದಾನೆ. ಇನ್ನು ಜಮಖಂಡಿಯ ಅರುಣ್ ವಸಂತ್ ಪವಾರ್, ಅದೇ ರೀತಿ ಪುನ್ನೂರು ಗ್ರಾಮದ ಕಿರಣ್ ದಿಲೀಪ್ ಸಾಳುಂಕೆ ಬಂಧಿತ ಆರೋಪಿಗಳು. ವರದಿ ಭರತೇಶ್ ಪಾನಕ್ನವರ್, ಜಮಖಂಡಿ.
Snow Music Studio.